ಮಮ್ಮಿ ಅಂತ ತೋರಿಸ್ದೆ ಬಿಡ. ನೀನು ಎಷ್ಟೋ ವ್ಲಾಗ ನಾನು ಇದೇ ಟಿ ಶರ್ಟಲ್ಲಿ ಬಿದ್ದು ಬಿದ್ದಾಯ್ತಾ ಇರ್ತೀನಿ. ಇವತ್ತು ಇದನ್ನೇ ಹಾಕೊಂಡ್ ಬಂದಿದ್ದೀನಿ.
ಯಾವ ಇಲ್ವಲ್ಲ ಅಂದ್ಬಿಟ್ಟು ಸುಮ್ಮನೆ. ಜಾತ್ರೆ ನೋಡಕ್ಕೇನು ಇಷ್ಟ ಇಲ್ಲ. ಮಾಮೂಲಿ ನೋಡ ಜಾತ್ರೆನೇ ಅಲ್ವಾ, ವೀಡಿಯೋ ಮಾಡ್ಕೊ ಬರೀ ಹೋಗ್ಬಿಟ್ಟು ಬಾ, ಈಗ ಕೂತ್ಕೋ ಬಾ.
ಬೆಣ್ಣೆ ಒಳಗಾಯ್ತಾ? ಬೆಣ್ಣೆ.
ಬೆಣ್ಣೆ ಎಲ್ಲ ಐತೆ ಅಂತ ಹುಡುಕ್ತವ್ರೆ. ಸ್ನಾನ ಮಾಡೋರು ಮಾಡ್ತವ್ರೆ, ಕಾರ್ತಿಕ ಪೂಜೆಗೆ ಬಂದಿರೋರು. ಭತ್ತದ ನಾಡು. ಜೋಗಯ್ಯ ಅವರೆಲ್ಲರೂ ಪೂಜೆ ಮಾಡ್ಕೊ.
ಪೈಲ್ವಾನ್ರುಗಳು ಬಂದಿರೋ ಅಕ್ಕಾಡ್ ಬಳಿ ಚಡ್ಡಿ ಕಟ್ಕೊಂಡ್ ಬಂದೆ. ಹೆಸರು ಹೇಳ್ರಪ್ಪ ಬಂದೆ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಮಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಕಡೆಯ ಕಾರ್ತಿಕ ಸೋಮವಾರ ಅಂತಲೇ ಹೇಳ್ಬೋದು, ನಾಲ್ಕನೇ ಕಾರ್ತಿಕ ಸೋಮವಾರ. ಟೈಮ್ ಬಂದು ಈಗ ಜಸ್ಟ್ 6:30, ಮಾರ್ನಿಂಗ್ 6:30 ಆಗಿದೆ ಅಷ್ಟೇ. ಸೊ ನನ್ನ ಒಂದು ಕಡೆ ಕಾರ್ತಿಕ ಸೋಮವಾರದ ಪೂಜೆ ಸಂಪೂರ್ಣಗೊಂಡಿದೆ. ಈ ರೀತಿನಲ್ಲಿ ಇವತ್ತು ಸಿಂಪಲ್ಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಸೊ ಇವತ್ತಿನ ದಿನ ಪೂರ್ತಿ ರೊಟೀನ್ ಹೆಂಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ತುಂಬ ಓಡಾಡೋದಿದೆ, ತುಂಬ ಎಲ್ಲ ಕಡೆ ಹೋಗೋದು ಕೂಡ ಇದೆ. ಎಲ್ಲೆಲ್ಲಿಗೆ ಹೋಗ್ತಿದ್ದೀನಿ, ಏನಕ್ಕೆ ಹೋಗ್ತಿದ್ದೀನಿ, ಅದನ್ನೆಲ್ಲ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು, ತಿಳ್ಕೊಳ್ಳೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನಾನು ತುಂಬ ಅಂದರೆ ತುಂಬಾ ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ತಡ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಚಕ ಚಕ್ ಅಂತ 7 o'clock ಅಷ್ಟರಲ್ಲಿ ರೆಡಿ ಆಗಬೇಕು. ನನ್ನ ಒಂದು ಪೂಜೆ ಎಲ್ಲ ಮುಗಿಸಿ ನಾನಿವಾಗ ಕಿಚನ್ಗೆ ಕಾಲಿಟ್ಟಿದ್ದೀನಿ. ಇಲ್ಲಿ ಬಂದು ಹಾಲು ಕಾಯ್ದಿಕ್ಕೆ ಇಟ್ಟಿದ್ದೀನಿ. ನಾನು ಪೂಜೆ ಎಲ್ಲ ಮುಗಿಸುವಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ಬರುವಷ್ಟರಲ್ಲಿ ಹಸ್ಬೆಂಡು ಪಿಂಕುನ ವಾಕಿಂಗ್ಗೆ ಕರ್ಕೊಂಡೋಗಿ ಅವರು ವಾಕಿಂಗ್ನ ಮುಗಿಸ್ಕೊಬಂದು ಸ್ನಾನಕ್ಕೆ ಹೋಗೋರೆ. ಅವರು ಸ್ನಾನದಿಂದ ಬರುವಷ್ಟರಲ್ಲಿ ಅವ್ರಿಗೆ ಒಂದು ಕಪ್ಪು ಕಾಫಿನ ಮಾಡಿಟ್ಬಿಟ್ಟು ನಾನು ಟಕ ಟಕ್ ಅಂತ ರೆಡಿ ಆಗಬೇಕು. ರೆಡಿ ಆಗಿಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ರೆಡಿ ಆಗಿಬಿಟ್ಟು ಬೇಗ ಸಿಗ್ತೀನಿ. ಓಕೆ, ನೋಡ್ತಾ ಇದ್ದೀರಾ, ರೆಡಿಯಾಗಿ ನಾವು ಹೊರಗಡೆ ಹೋಗ್ತಿದ್ದೀವಿ. ಹೇಳಿದ್ನಲ್ಲ ಹೊರಗಡೆ ಹೋಗ್ಬೇಕು ಅಂತ. ಇವಾಗ ಮೊದಲಿಗೆ ನಾವು ಹೊರಟಿರೋದು ನಮ್ಮ ಮನೆ ದೇವರು ಕಪ್ಟಿಗೆ. ಕಪ್ಟಿಗೆ ಹೋಗಿ ಪೂಜೆ ಮಾಡಿಸ್ಕೊಬರೋಣ. ಲಾಸ್ಟ್ನೇ ಕಾರ್ತಿಗೆ ಅಲ್ವಾ, ಮೊದಲೇ ಹೋಗ್ಬೇಕಾಗಿತ್ತು. ಆಲ್ರೆಡಿ ನನ್ನ ಒಂದು ಬ್ಲಾಗಲ್ಲಿ ಹೋಗಿದ್ರು, ತೋರಿಸಿದ್ದೀನಿ. ಅಪ್ಪ, ನಮ್ಮ ಮನೆಯವರು ಮತ್ತೆ ಅವ್ರ ದೊಡ್ಡ ಮಗುನ ಕರ್ಕೊಂಡು ಇವಾಗ ನಾವು ಹೋಗ್ತಾ ಇದೀವಿ, ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಹೇಳಿ. ಇವಾಗ ಆಲ್ರೆಡಿ KR ನಗರನೇ ಬಿಟ್ಟಿದ್ದೀವಿ. ಇನ್ನೇನಿಲ್ಲ, ಇನ್ನೊಂದು 15 ಮಿನಿಟ್ಸಲ್ಲೆಲ್ಲ ದೇವಸ್ಥಾನದಲ್ಲಿ ಇರ್ತೀವಿ. ರೋಡಲ್ವಾ, ತುಂಬ ಅಂದರೆ ತುಂಬಾ ಡಿಸ್ಟರ್ಬೆನ್ಸ್ ಐತೆ. ವೆಹಿಕಲ್ ಸೌಂಡ್ಗಳು ನನಗೇನೆ ಮಾತಾಡೋಕ್ಕೆ ಹಿಂಸೆ ಅನ್ನಿಸ್ತೈತೆ. ಇನ್ನೇನಿಲ್ಲ, 15 ಮಿನಿಟ್ಸಲ್ಲೆಲ್ಲ ದೇವಸ್ಥಾನ ರೀಚ್ ಆಗ್ತೀವಿ. ದರ್ಶನ ಮಾಡಿಕೊಂಡು ಮತ್ತೆ ಮನೆಗೆ ಹೋಗ್ಬೇಕು. ಅಲ್ಲಿಂದ ಇನ್ನೊಂದು ಕಡೆ ಹೋಗೋದೈತೆ. ಬೇಗ ಹೋಗೋಕ್ಕೆ ಅಂತ ತುಂಬ ಸ್ಪೀಡಾಗಿ ಓಡಿಸ್ತವ್ರೆ ಗಾಡಿನ. ಈಗ ನೋಡ್ತಿರ್ಬೋದು, ನಾವು ಬಂದ್ವಿ ನಮ್ಮ ಮನೆ ದೇವ್ರ ದೇವಸ್ಥಾನ KR ನಗರ ಡಿಸ್ಟಿಕ್ಕಲ್ಲಿರುವಂತಹ ಕಪ್ಪಡಿ ಕ್ಷೇತ್ರಕ್ಕೆ. ತುಂಬ ಅಂದರೆ ಇವತ್ತು ಕಡೆ ಕಾರ್ತಿಗೆ ಇರೋದ್ರಿಂದ ಟೈಮ್ ಆಗ್ತಾ ಆಗ್ತಾ ಜನ ಫುಲ್ಲು ರಶ್ ಆಗ್ತಾರೆ. ಇವಾಗ ನಾವು ಸ್ವಲ್ಪ ಬೇಗನೆ ಬಂದಿರೋದ್ರಿಂದ ಇವಾಗ ಅಷ್ಟು ಜನ ಇಲ್ಲ. ಆದರೂ ಕೂಡ ಸ್ವಲ್ಪ ಜನ ನೈಟೇನೆ ಬಂದು ಉಳ್ಕೊಂಡಿದ್ರು ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ಎಲ್ಲರೂ ಸ್ನಾನ ಎಲ್ಲ ಮಾಡಿ ಅಲ್ಲೇ ಸ್ವಲ್ಪ ತಿಂಡಿ ಅಡುಗೆ ಎಲ್ಲನೂ ಕೂಡ ಮಾಡ್ಕೋತಾಯಿದ್ರು. ಅದಾದಮೇಲೆ ಏನು ದೇವಸ್ಥಾನಕ್ಕೆ ಅಂತೇಳಿ ಪೂಜೆಗೆ ಬಂದಿರ್ತಾರೆ, ಅವ್ರಿಗೂ ಕೂಡ ಪ್ರಸಾದನ ಅಲ್ಲೇ ಮಾಡಿ ಕೊಡ್ತಾಯಿದ್ರು. ಇವಾಗ ನಾವು ಗಾಡಿಯಿಂದ ಇಳಿದು ಕೈಕಾಲು ತೊಳ್ಕೊಬರೋಕೆ ಹೋಗ್ಬೇಕು. ನೀರು ಏನು ಇಷ್ಟೊಂದದೇ ಕಪ್ಪಡಿ ಹೊಳೆ. ಪೂಜೆಗೆ ಬಂದಾಗ ಕಪ್ಪಡಿ ಜಾತ್ರೆ ಆಗಬೇಕಾದ್ರೆ ಪೂರ್ತಿ ಕಡಿಮೆ ಇತ್ತು. ಈಗ ಎಷ್ಟೊಂದು ನೀರು ತುಂಬ್ಕೊಂಡೈತೆ ನೋಡಿ ಫ್ರೆಂಡ್ಸ್. ಸ್ನಾನ ಮಾಡೋರು ಮಾಡ್ತವ್ರೆ, ಕಾರ್ತಿಕೆ ಪೂಜೆಗೆ ಬಂದಿರೋರು.
ಭತ್ತದ ನಾಡು. ಜೋಗಯ್ಯ ಅವರೆಲ್ಲರೂ ಪೂಜೆ ಮಾಡಿಕೊಡ್ತವ್ರೆ. ಹಾಗೆ ಹೊಳೆ ಹತ್ರ ಹೋಗಿ ಕೈಕಾಲೆಲ್ಲ ತೊಳ್ಕೊಂಡು ಅಲ್ಲೇ ಪೂಜೆ ಮಾಡಿದ್ದಂತಹ ಗಂಧದ ಕಡ್ಡಿ ಇತ್ತು, ಅದನ್ನೇ ನಾವು ಕೂಡ ಗಂಗಾ ಪೂಜೆನ ಮಾಡಿಬಿಟ್ಟು ದೇವಸ್ಥಾನದ ಹತ್ರ ಬಂದ್ವಿ. ಇದು ಬಂದರೆ ಸಿದ್ದಪ್ಪಾಜಿಯವ್ರ ಗದ್ಗೆ ಆಗಿರುತ್ತೆ. ಇಲ್ಲಿ ನಾನು ಬೆಲ್ಲದ ಆರತಿನ ಮಾಡಿದೆ. ದೀಪ ಹಚ್ಚೋರು ಕೂಡ ದೀಪ ಹಚ್ಚುತ್ತಾ ಇದ್ರು. ಆದರೆ ಸಂಜೆ ಮೇಲೆ ತುಂಬ ಚೆನ್ನಾಗಿ ದೀಪಾರಾಧನೆ ಎಲ್ಲ ಆಗುತ್ತೆ, ಜನ ಎಲ್ಲ ಸಖತ್ತಾಗಿ ಇರ್ತಾರೆ. ನಾವು ಬೆಳಗ್ಗೆನೇ ಬಂದಿದ್ದ ಕಾರಣ ಸ್ವಲ್ಪ ಸ್ವಲ್ಪ ಜನ ಇದ್ದರು. ಬಂದವರೆಲ್ಲರೂ ಕೂಡ ದೀಪನ ಹಚ್ತಾಯಿದ್ರು. ನಾವು ಕೂಡ ಬೆಲ್ಲದ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡು ಚೆನ್ನಜಮ್ಮ ತಾಯಿಗೆ ಮಡ್ಲು ತುಂಬ ಸಾಮಾನು ತೊಗೊಂಡು ರಾಚಪ್ಪಾಜಿ ದೇವಸ್ಥಾನಕ್ಕೆ ಹಣ್ಣುಕಾಯಿ ತೊಗೊಬಂದು ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡ್ವಿ. ಜನ ಅಂತೂ ಇವಾಗ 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 ತುಂಬ ಜನ ಬರೋದಕ್ಕೆ ಶುರು ಮಾಡಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಆಯಿತು. ಅದಾದಮೇಲೆ ಇಲ್ಲಿ ಕೈ ಮುಕ್ಕೊಂಡು ಚೆನ್ನಜಮ್ಮ ಪಕ್ಕದಲ್ಲೇ ಇರುವಂಥ ಚೆನ್ನಜಮ್ಮಗೂ ಕೂಡ ಕೈ ಮುಕ್ಕೊಂಡು ಇವಾಗ ಹೊರಡಬೇಕು. ಹೋಗ್ತಾ ಅಂದುವೆ ಏನಪ್ಪ ಅಂತ ಅಂದರೆ ತಿಂಡಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಜಸ್ಟ್ ನಾವು ಹೋದಾಗ ಎಲ್ಲ ಅಷ್ಟು ಚೆನ್ನಾಗಿ ಬಾತೆಲ್ಲ ಘಮ್ ಅಂತ ಇತ್ತು ಫ್ರೆಂಡ್ಸ್. ಬಾತೆಲ್ಲ ಮಾಡಿ ಕೊಡ್ತಾಯಿದ್ರು ಮತ್ತು ರಸಾಯನ ಎಲ್ಲ ಮಾಡಿ ಕೊಡ್ತಾಯಿದ್ರು. ಹಾಗೆ ಇಲ್ಲಿ ನೋಡಿ ಯಾರೋ ಏನೋ ಪೂಜೆನೂ ಕೂಡ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಬಂದರೆ ಎಲ್ಲ ಗದ್ಗೆಗಳಿದ್ದಾವೆ, ಗದ್ಗೆಗಳಿಗೆಲ್ಲ ಕೈ ಮುಕ್ಕೊಂಡು ಹೊರಡೋಣ ಅಂತ ಕೈ ಮುಗಿತಾ ಇದ್ವಿ. ಆಗಲೇ ಹೇಳಿದ್ನಲ್ಲ, ಬಾತು ರಸಾಯನ ಎಲ್ಲ ಕೊಡ್ತಾಯಿದ್ರು ಫ್ರೆಂಡ್ಸ್. ನಾವು ಹೊರಡ್ಬೇಕಾದ್ರೆ ಅಷ್ಟೇ ಖಾಲಿ ಆಗೋಯ್ತು, ಬೇಜಾರಾಯಿತು. ಒಳಗಡೆ ಬರಬೇಕಾದ್ರೇ ಘಮ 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 ಅಂತ ಇತ್ತು ಬಾತು. ತಿನ್ಕೊಂಡೋಗೋಣ ಹೋಗ್ಬೇಕಾದ್ರೆ ಅಂದ್ಕೊಂಡ್ರೆ ನಾವು ಹೊರಡುವಷ್ಟ್ರಲ್ಲಿ ಖಾಲಿ ಆಗಿಬಿಡ್ತು.
ಒಳಗೆ ಬೆಣ್ಣೆ ಒಳಗಾಯ್ತಾ? ಬೆಣ್ಣೆ.
ಬೆಣ್ಣೆ ಎಲ್ಲ ಐತೆ ಅಂತ ಹುಡುಕ್ತವ್ರೆ. This one ಬೆಣ್ಣೆ ದೋಸೆ and this is masala. ಹಾಗೆ ಆವಾಗಲೇ ಹೇಳಿದ್ನಲ್ಲ ಪ್ರಸಾದ ಸಿಗಲಿಲ್ಲ ಅಂತ, ಸರಿ ಬಿಡು ಆಯಿತು ನಡಿ. ಅಡುಗೆ ಎಲ್ಲ ಮಾಡ್ತಾಯಿದ್ರು ಮಧ್ಯಾಹ್ನಕ್ಕೆ ಊಟಕ್ಕೆ ಕೊಡೋಕ್ಕೆ ಬಂದಂಥ ಭಕ್ತಾದಿಗಳಿಗೆಲ್ಲ ಅನ್ನಪ್ರಸಾದಕ್ಕೆ ರೆಡಿ ಮಾಡ್ತಾಯಿದ್ರು. ಅದು ಬಂದು 11:30 12 ಗಂಟೆ ಆಗುತ್ತೆ. ನಾನು ವಾಯ್ಸ್ ಕೊಡಬೇಕಾದ್ರೆ ಸ್ವಲ್ಪ ಇಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಹೇಳಿದ್ನಲ್ಲ, ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಆದರೆ ನಾವು ಅಷ್ಟೊತ್ತು ವೆಯ್ಟ್ ಮಾಡೋಕ್ಕಾಗಲಿಲ್ಲ, ನಮಗೆ ಇನ್ನೂ ಬೇಗ ಅಲ್ಲಿ ಇಲ್ಲಿ ಹೋಗೋದಿದ್ದಿದ್ದ ಕಾರಣ ಬಾ ಹೋಗೋಣ ಅಲ್ಲೇ ಅಂದುವೆ ಹೋಗ್ಬೇಕಾದ್ರೆ ಎಲ್ಲಾದರೂ ತಿನ್ಕೊ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಹೋಗ್ತಾ ಹಂಗೆ ಕೆ ಆರ್ ನಗರದಲ್ಲಿ ತಿಂಡಿ ಮಾಡ್ಕೊಂಡ್ವಿ. ಅವರು ಬೆಣ್ಣೆ ದೋಸೆ ತೊಗೊಂಡ್ರು, ನಾನು ಮಸಾಲೆ ದೋಸೆ ತೊಗೊಂಡೆ. ಇಬ್ಬರು ಕೂಡ ತಿನ್ಕೊಂಡು ಮತ್ತೆ ನನಗೆ ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಒಂದು ಕೋನ್ ಐಸ್ ಕ್ರೀಮ್, ಅವರೇನು ಬೇಡ ನನಗೆ ಸ್ವಲ್ಪ ಶೀತ ಆದಂಗೆ ಐತೈತೆ ಅಂತಂದರು. ಸರಿ ಅಂತ ಹೇಳಿ ನಾನು ಐಸ್ ಕ್ರೀಮ್ನ ತೊಗೊಂಡು ತಿನ್ಕೊಂಡು ಈಗ ಮನೆಗೆ ಹೊರಟ್ವಿ.
ನಾನು ಮತ್ತೆ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಒಂದು 5 ನಿಮಿಷ ರೆಸ್ಟ್ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಇವಾಗ ರೆಡಿಯಾಗಿ ಹೊರಟೆ. ಎಲ್ಲಿಗೆ ಅಂತ ಕೇಳ್ತೀರಾ? ನನ್ನ ಲಾಸ್ಟ್ ವ್ಲಾಗ್ನ ನೋಡಿದರೆ ಗೊತ್ತಿರುತ್ತೆ, ನಮ್ಮ ನಾದಿನಿ ಮನೆಯಲ್ಲಿ ಇವತ್ತು ಅಂದರೆ ಬೆಳಗೋಳದಲ್ಲಿ ಇವತ್ತು ಹಿರಿದೇವಮ್ಮನ ಜಾತ್ರೆ ಇದೆ. ಹಾಗಾಗಿ ನಮ್ಮ ನಾದಿನಿ ಮನೆಗೆ ಅಂದರೆ ನನ್ನ ಹಸ್ಬೆಂಡ್ ತಂಗಿ ಮನೆಗೆ ನಾನಿವಾಗ ಹಬ್ಬಕ್ಕೋಸ್ಕರ ಹೋಗ್ತಾ ಇದ್ದೀನಿ. ನನ್ನ ಮಗ, ಚಿಕ್ಕ ಮಗ, ನಿನ್ನೆ ಮೊನ್ನೆ ಅವ್ರ ಮಾವ ಬಂದಿದ್ದರು, ನಮ್ಮ ನಾದಿನಿ ಯಜಮಾನ್ರು ಹಬ್ಬ ಕೇಳೋದಕ್ಕೆ ಅಂತೇಳಿ ಅವ್ರ ಜೊತೆನೇ ಕರ್ಕೊಂಡೋದ್ರು. ರಜಾ ಅಲ್ವಾ, ಶನಿವಾರ ಸ್ಕೂಲ್ ಮುಗಿಸ್ಕೊ ಬಂದಿದ್ದ. ಇನ್ನು ಭಾನುವಾರ ರಜಾ ಅಲ್ವಾ, ಇನ್ನು ಸೋಮವಾರ ಜಾತ್ರೆ ಐತೆ, ಇನ್ನು ಅವ್ರು ಸ್ಕೂಲಿಗೆ ಕಳಿಸ್ಕೊಡ್ತಾರಾ? ಕಳಿಸ್ಕೊಡಲ್ಲ. ಹಾಗಾಗಿ ಅವ್ರ ಮಾವನ ಜೊತೆ ಅವ್ನು ಹೋದ. ಹಸ್ಬೆಂಡ್ ಇವತ್ತು ಬರ್ತಿಲ್ಲ. ಸಂಜೆಗೆ ಇವತ್ತು ಕಡೆ ಕಾರ್ತಿಕೆ ಸೋಮವಾರ ಆಗಿರೋದ್ರಿಂದ ಸಂಜೆಗೆ ನಮ್ಮ ಮನೆ ದೇವ್ರ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ದೀಪೋತ್ಸವ ಇದೆ, ಹಾಗೆ ಅನ್ನಪ್ರಸಾದ ಇದೆ. ಹಾಗಾಗಿ ಇವಾಗ ಅವರು ಪ್ರಸಾದ ಎಲ್ಲ ರೆಡಿ ಮಾಡಿಸ್ಬೇಕು, ಬಾತ್ ಮಾಡಿಸ್ಬೇಕು. ಹಂಗಾಗಿ ಅವರು ದೇವಸ್ಥಾನಕ್ಕೆ ಹೋದರು. ನನ್ನ ಜೊತೆ ಅಲ್ಲಿಗೆ ಬಂದಿದ್ದೇನೆ ಕಷ್ಟ. ಅವರು ಬನ್ನಿ ಬನ್ನಿ ಅಂತ ಅಂದರೂ ಬರ್ತಿರ್ಲಿಲ್ಲ. ನಂಗೆ ಇಲ್ಲಿ ಕೆಲಸ ಐತೆ, ಹೋಗು, ತರಕಾರಿ ಸಾಮಾನೆಲ್ಲ ನೋಡಬೇಕು ಮಾಡಬೇಕು ಅಂತ ನಾನು ಹಠ ಮಾಡಿ ಕರ್ಕೊಂಡೋಗಿದ್ದೆ. ಚಳಿ ಅಲ್ವಾ, ಇಬ್ನಿ ಜಾಸ್ತಿ, ಗಾಡಿ ಓಡಿಸ್ಕೊ ಹೋಗೋಕ್ಕಾಗಲ್ಲ ಒಬ್ಬಳೇ ಅಂತ ಅಂದ್ಬಿಟ್ಟು ವ್ಯಾನಲ್ಲಿ ಹೋಗಿ ಬರೋಣ ಅಂತ ಹೇಳಿ ಕರ್ಕೊಂಡೋಗಿದ್ದೆ. ಬರ್ತಿದ್ದಂಗೆ ಓಡೋಟೋದ್ರು ಅವರು. ಅಷ್ಟೊಂದು ಫೋನ್ ಕಾಲ್ ಬರ್ತಿತ್ತು. ಇವಾಗ ನನ್ನ ಮಗ ಅಲ್ಲೇ ಇದ್ದಾನೆ. ಇವಾಗ ನಾನು ಹೋಗ್ಬಿಟ್ಟು ಹಬ್ಬದ ಸೆಲೆಬ್ರೇಷನಲ್ಲಿ ಜಾಯ್ನ್ ಆಗ್ತೀನಿ. ಅಲ್ಲಿ ಜಾತ್ರೆ ಎಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಮಿಸ್ ಮಾಡದೆ ನೋಡಿ. ಮತ್ತು ನಾನು ಅಲ್ಲಿ ಮುಗಿಸ್ಕೊಂಡು ಬಂದು ನಮ್ಮ ಅಕ್ಕನ ಓರ್ಗಿತಿ ಮನೆಯಲ್ಲಿ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೇಳಿದ್ದಾರೆ, ಅಲ್ಲಿಗೆ ಹೋಗಬೇಕು. ಅದನ್ನು ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದು ಇನ್ನೊಂದು ರೌಂಡ್ ಫ್ರೆಶ್ ಅಪ್ ಆಗಿ ದೀಪ ಎಲ್ಲ ಹಚ್ಚಿ ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕು. ಇವಾಗ ಸಂಜೆ ಪೂರ್ತಿ ಇದೆ, ಸುತ್ತಾಡೋದೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಾನು ನಿಮಗೆ ಎಲ್ಲ ಕ್ಲಿಪ್ಪಿಂಗ್ಸ್ನ ಹಾಡು ಮಾಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಲ್ಲಾನು ನೋಡಿ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಫಟಾಫಟ್ ಅಂತ ಹೋಗೋದ. ನನ್ನ ನಾದಿನಿನೂ ಕೂಡ ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವರೇ, ಇಷ್ಟೊತ್ತಾಯಿತು ಏನು ಮಾಡ್ತಾಯಿದ್ದೀ ಬರ್ದಾನೆ ಅಂತ. ಫಸ್ಟು ಅಲ್ಲಿಗೆ ಹೋಗ್ತೀನಿ, ಹೋಗಾದ್ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಇವಾಗ ನಾನು ನನ್ನ ನಾದಿನಿ ಮನೆಗೆ ಬಂದು ತುಂಬಾ ಹೊತ್ತಾಯಿತು. ಬಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಅದಾದಮೇಲೆ ಸ್ವಲ್ಪ ದೇವರೆಲ್ಲನೂ ದೇವರವರದಂತಾರಲ್ಲ ಅದನ್ನೆಲ್ಲ ಮಾಡ್ತಾಯಿದ್ರು. ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದೆ ಅಷ್ಟೇ. ಇವಾಗ ನಾವು ಬಂದ್ವಿ ಜಾತ್ರೆ ನಡೆಯುವಂಥ ಜಾಗಕ್ಕೆ, ಅಂದರೆ ಹಿರಿದೇವಮ್ಮನ ದೇವಸ್ಥಾನದ ಹತ್ರ. ಅಲ್ಲೂ ಕೂಡ ನೋಡ್ತಾ ಇರ್ಬೋದು. ನಾವು ಆಲ್ಮೋಸ್ಟ್ ಇವಾಗ ಸಂಜೆ ಅಂತಲೇ ಹೇಳ್ಬೋದು. ಸಂಜೆ ಅಂತ ಅಂದರೆ 3:30 4 o'clock ಈ ಥರ ಆಗಿದೆ ಟೈಮ್ ಬಂದು. ವಿಡಿಯೋ ಎಲ್ಲ ಅಂದ್ಕೊಂಡ್ರೆ ಒಂದು 4:30 ಹತ್ತತ್ರ ಅಂತ ಅಂದ್ಕೊಳ್ಳಿ. ಅಷ್ಟು ಸಂಜೆ. ಮಧ್ಯಾಹ್ನನೇ ಬಂದಿದ್ದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರ್ತಾ ಇತ್ತು. ತುಂಬ ಅಂದರೆ ತುಂಬಾ ರಶ್ಶು ಜನ ಇರ್ತಾಯಿದ್ರು. ಇವಾಗಲೂ ಕೂಡ ತುಂಬ ಜನ ಇದ್ದಾರೆ, ಅಷ್ಟೇನು ಕಡಿಮೆ ಆಗಿಲ್ಲ. ಆದರೆ ಮಧ್ಯಾಹ್ನನೇ ಬಂದಿದ್ದರೆ ಕಾಲಿಡೋಕ್ಕೂ ಜಾಗ ಇರ್ತಿರ್ಲಿಲ್ಲ, ಅಷ್ಟು ರಶ್ ಇರ್ತಿತ್ತು. ಈ ದೇವಸ್ಥಾನದಲ್ಲೂ ಕೂಡ ಬಂದಂಥ ಅಂದರೆ ಬೇರೆ ಬೇರೆ ಇಲ್ಲಿ ನೆಂಟರಿದ್ರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ದೂರದಿಂದ ಬಂದಿರೋರೆಲ್ಲ ಹಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ಇಲ್ಲೂ ಕೂಡ ಅಡುಗೆ ವ್ಯವಸ್ಥೆ ಎಲ್ಲ ಮಾಡಿದರು. ಅನ್ನ, ಸಾಂಬಾರು, ಪಲ್ಯ, ಹಪ್ಪಳ, ಪಾಯಸ ಇದನ್ನೆಲ್ಲ ಮಾಡಿದರು. ಬಂದಂಥವ್ರು ಎಲ್ಲೆಲ್ಲಿಂದನೋ ಬಂದಂಥವ್ರು ದೇವಸ್ಥಾನಕ್ಕೆ ಬಂದು ಜಾತ್ರೆ ಎಲ್ಲ ನೋಡಿಕೊಂಡು ಹಂಗೆ ಹಸ್ದು ಹೋಗಬಾರ್ದು ಅಂತ ಹೇಳಿ ಇಲ್ಲೇ ಊಟಕ್ಕೆ ಕೂಡ ರೆಡಿ ಮಾಡಿದರು. ಹಂಗೂ ಇಷ್ಟೊತ್ತಾಗಿದ್ರು ಕೂಡ ಜನನ ನೋಡ್ತಾ ಇರ್ಬೋದು ಎಷ್ಟು ರಶ್ ಇದ್ದಾರೆ ಅಂತ. ಆಲ್ಮೋಸ್ಟು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಅಲ್ಲಿ ಆಟ ಸಾಮಗ್ರಿಗಳೆಲ್ಲ ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ಜಾಸ್ತಿ ಏನು ತೋರ್ಸೋದಕ್ಕೆ ಹೋಗಿಲ್ಲ. ಎಷ್ಟು ಸಾಧ್ಯ ಅಷ್ಟು ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡು, ನನಗೂ ಸಖತ್ ಟಯರ್ಡ್ ಆಗಿದ್ದ ಕಾರಣ ಓಡಾಡಿ ಬೆಳಗ್ಗೆ ಅಷ್ಟು ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಅಷ್ಟು ದೂರ ಕೆ ಆರ್ ನಗರದಿಂದ ಆಚೆಗೆ ಮೈಸೂರಿಂದ ಅಂತಂದರೆ ಏನು ಕಡಿಮೆ ದೂರ ಆಯಿತಾ, ಅಷ್ಟು ದೂರ ಹೋಗಿ ಅಲ್ಲಿಂದ ದರ್ಶನ ಮಾಡ್ಕೊಬಂದು ಮತ್ತೆ ರೆಡಿಯಾಗಿ ಇಲ್ಲಿಗೆ ಬಂದು ಇಲ್ಲಿ ಅಂತಂದರೆ ಟಯರ್ಡಾಗಿರುತ್ತೆ ಅಲ್ವಾ? ಹಂಗಾಗಿ ಅಷ್ಟೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಎಷ್ಟು ಸಾಧ್ಯ ಅಷ್ಟು, ಅದು ನನ್ನ ಮಗನ ಕೈಲಿ ಕೊಟ್ಟಿದ್ದು, ನನ್ನ ಮಗ ವೀಡಿಯೋ ಮಾಡ್ಕೊಂಡಿರೋದು. ಎಷ್ಟು ಸಾಧ್ಯ ಅಷ್ಟು ಮಾಡ್ಕೊಂಡವನೆ. ನನ್ನ ಒಂದು ಹೂವಿನ ಚಪ್ರದ ವ್ಲಾಗಲ್ಲಿ ಹೇಳಿದ್ದೆ, ಇಲ್ಲಿ ಈ ಜಾತ್ರೆಯಲ್ಲಿ ಬಂದು ಕುಸ್ತಿ ಪಂದ್ಯಾವಳಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರುತ್ತೆ ಈ ಜಾತ್ರೆಗೆ ಅಂತ. ಕುಸ್ತಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿಸ್ತಾರೆ. ಬೆಳಿಗ್ಗೆಯಿಂದ ಸಂಜೆ ತನಕನೂ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲಿಂದೆಲ್ಲ ಬರ್ತಾರೆ ಅವರೆಲ್ಲರೂ ಕೂಡ ಬರ್ಸಿ ಇಲ್ಲಿ ಬಂದು ಕುಸ್ತಿನ ಆಡುವಂಥದ್ದು. ಅದನ್ನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ನೆರವೇರ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಇಲ್ಲಿ ತೋರಿಸ್ತಾ ಇರುವಂಥದ್ದು ಬಂದು ಹಿರಿದೇವಮ್ಮನ ದೇವಸ್ಥಾನ. ಇನ್ನೂ ಸಂಜೆ ಆಯ್ತಾ ಆಯ್ತಾ ಜಾತ್ರೆ ಎಲ್ಲ ಒಂದೇ ದಿನದ ಜಾತ್ರೆ ಆಗಿರುತ್ತೆ ಇದು. ಜಾತ್ರೆ ಎಲ್ಲ ಖಾಲಿ ಮಾಡಲೇಬೇಕಲ್ವ, ಯಾಕೆ ಅಂತಂದರೆ ಇನ್ನು ಸಂಜೆ ಮೇಲೆ ಯಾರೂ ಬರಲ್ಲ. ಸಂಜೆ ಆದಮೇಲೆ ಪ್ರೋಗ್ರಾಮ್ಗಳು ಸ್ಟಾರ್ಟ್ ಆಯ್ತವೆ, ಆರ್ಕೆಸ್ಟ್ರಾ, ನಾಟಕ ಅಂತ ಹೇಳಿ. ಹಂಗಾಗಿ ಬೇಗ ಬೇಗನೆ ಮುಗಿಸ್ಬಿಡ್ತಾರೆ ಜಾತ್ರೆನ. ಇದೊಂದು ಜಾತ್ರೆಯ ನಿಮಗೆ ತೋರಿಸ್ದೆ. ಅದಾದಮೇಲೆ ವಾಪಸ್ ಮನೆಗೆ ಬಂದರೆ ಈಗ ನಾನು ಹೊರಡಬೇಕು, ಟೈಮ್ ಆಗಿದೆ. ಮತ್ತು ಸಂಜೆ ನಮ್ಮ ಮನೆ ದೇವ್ರ ಮನೆ ಊರಲ್ಲಿರುವಂಥ ಮನೆ ದೇವ್ರ ದೇವಸ್ಥಾನ ಸಿದ್ದಪ್ಪಾಜಿ ದೇವಸ್ಥಾನದಲ್ಲೂ ಕೂಡ ಇವತ್ತು ವಿಶೇಷ ಪೂಜೆ ಎಲ್ಲ ಇರೋ ಕಾರಣ ನಾನು ಹೊರಡಬೇಕು. ಇನ್ನು ಮನೆಗೆ ಹೋಗಿ ಅಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕಲ್ಲ, ಹಂಗಾಗಿ ಹೊರಡ್ತೀನಿ ಅಂತ ಹೇಳಿದೆ. ಜಾಮೂನ್ ಮಾಡಿದರು, ಜಾಮೂನ್ ತಿನ್ಕೊಂಡು ಹೊರಡು ಅಂತ ಹೇಳಿದರು. ಊಟ ಎಲ್ಲ ಮುಗಿಸ್ಬಿಟ್ಟು ಕೂತಿದ್ದೆ. ಅದಾದಮೇಲೆ ಜಾಮೂನ್ ಕೂಡ ತಿನ್ಕೊಂಡು ಇವಾಗ ಮನೆಗೆ ಹೊರಡಬೇಕು ಅಷ್ಟೇ. ಅಷ್ಟರಲ್ಲಿ ನಮ್ಮ ನಾದಿನಿಯವರು ಬಂದ್ಬಿಟ್ಟು ವಡೆ ಎಲ್ಲ ಬೇಯಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಆಗಲೇ ಹೇಳಿದ್ನಲ್ಲ, ನಮ್ಮ ಮನೆಯವರು ಬಂದಿಲ್ಲ ಜಾತ್ರೆಗೆ, ಅವರು ನಾಳೆ ಬೇಕಿದ್ರೆ ಹೋಗಿದ್ದು ಬರ್ತೀನಿ, ಇವತ್ತು ದೇವಸ್ಥಾನದಲ್ಲಿ ಅಲ್ಲಿ ಪ್ರಸಾದ ಎಲ್ಲ ರೆಡಿ ಮಾಡಿಸ್ಬೇಕು, ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾನು ನನ್ನ ಮಗ ಮಾತ್ರ ಬಂದಿದ್ದೀವಿ. ಹಂಗಾಗಿ ಅವ್ರ ಅಣ್ಣಂಗೆ ಕೊಡೋದಕ್ಕೆ ಅಂತ ಹೇಳಿ ವಡೆ ಜಾಮೂನು ಎಲ್ಲನೂ ಕೂಡ ಹಾಕಿ ಕಳಿಸಿದ್ರು. ಲೇಟಾದರೂ ಪರವಾಗಿಲ್ಲ ತಿನ್ನಿಸು, ಅವನು ಬಾ ಅಂದರೂ ಬಂದಿಲ್ಲ ಅವನು ಅಂತ ಹೇಳಿ. ಸರಿ ಅಂತ ಹೇಳಿ ಇವಾಗ ಪಾರ್ಸಲೆಲ್ಲ ತೊಗೊಂಡು ಮನೆ ಕಡೆ ಹೊರಟೆ. ಹಾಗೆ ಹೊರಟೆ. ಇವಾಗ ಹೊರಡ್ಬೇಕಾದ್ರೆ ಮಾತಾಡ್ತಾ ಇದ್ದೆ, ಮಗನೂ ಇಲ್ಲ ಮಗಳೂ ಇಲ್ಲ, ಎಲ್ಲರೂ ಡ್ಯೂಟಿಗೆ ಇವತ್ತು ರಜಾ ಕೊಡೋದಕ್ಕಾಗೋದೇ ಇಲ್ಲ ಅಂತ ಹೇಳಿದ್ರಂತೆ, ವರ್ಕ್ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿ. ಹಂಗಾಗಿ ಅವರ ಮಗ ಮತ್ತು ಮಗಳು ಇಬ್ಬರೂ ಕೂಡ ಡ್ಯೂಟಿಗೆ ಹೋಗಿದ್ರು. ಅದನ್ನೇ ಹೇಳ್ತಾ ಇದ್ದೆ, ಬಂದು ಇಷ್ಟೊತ್ತಿದ್ರು ಜಾತ್ರೆ ಹತ್ರ ಯಾರೂ ಇರಲಿಲ್ಲ, ಬೇಜಾರಾಯಿತು, ಬಂದಮೇಲೆ ಹೇಳ್ಬಿಡಿ ಅಂದ್ಬಿಟ್ಟು ಹೊರಟೆ. ಹೋಗಾದ್ಮೇಲೆ ಇದು ಬಂದು ನಮ್ಮ ಅಕ್ಕನ ವಾರ್ಗಿತಿ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೇಳಿದ್ರು, ಅಲ್ಲಿಗೂ ಕೂಡ ಹೋಗಬೇಕಾಗಿತ್ತು. ಹೋದವಳೇ ನಾನು ಮನೆಗೆ ಹೋಗಲೇ ಇಲ್ಲ. ನನ್ನ ಮಗನ ಇಳಿಸ್ಬಿಟ್ಟು ನೀನು ಬ್ಯಾಗ್ ತೊಗೊಂಡು ಮನೆ ಹತ್ರ ಹೋಗಿರಪ್ಪ, ನಾನು ದೊಡ್ಡಮ್ಮವ್ರ ಮನೆ ಹತ್ರ ಹೋಗ್ಬಿಟ್ಟು ಕುಂಕುಮ ತೊಗೊಬರ್ತೀನಿ ಅಂತ ಹೇಳಿ ಬಂದೆ. ನಾನು ಬರುವಷ್ಟರಲ್ಲಿ ನಮ್ಮ ಅಕ್ಕನ ವಾರ್ಗಿತಿ ಮನೇಲಿ ನಾನು ಬರುವಷ್ಟು ಬಂದೆ. ಬಂದಮೇಲೆ ನನ್ನ ತಂಗಿನೂ ಕೂಡ ಬಂದಳು. ಅವಳು ಕೂಡ ಬಂದಿರಲಿಲ್ವಂತೆ, ಬೇರೆ ಕಡೆ ಫಂಕ್ಷನ್ ಇತ್ತು ಅಂತ ಹೋಗಿದ್ಲಂತೆ. ಅವಳು ಕೂಡ ಬಂದಳು. ನಾನು ಕೂಡ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಕುಂಕುಮ ತಗೊಂಡೆ. ಅಷ್ಟರಲ್ಲಿ ಅವಳು ಬಂದಳು. ಅವಳು ಕೂಡ ಪೂಜೆ ಎಲ್ಲ ಮುಗಿಸಿ ಕುಂಕುಮ ಎಲ್ಲ ತಗೊಂಡು ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನನ್ನ ಮಗಳು ಕೂಡ ಬಂದಳು ಅವ್ರ ದೊಡ್ಡಮ್ಮನ ಮನೆಗೆ. ಆಗಷ್ಟೇ ಹೋಗಿದ್ರಂತೆ ಅವರು ಕೂಡ, ಶುಕ್ರವಾರ ಅಲ್ವಾ, ದೀಪ ಹಚ್ಚಿ ಬರೋದಕ್ಕೆ. ಅಕ್ಕ ದೀಪ ಹಚ್ಚಿ ಬರ್ತೀನಿ, ನೀನು ಅವಳನ್ನ ಕರ್ಕೊಂಡೋಗಿರು ಅಂದ್ಬಿಟ್ಟು ಮಗಳನ್ನ ಕಳಿಸಿದ್ಲು. ಅಕ್ಕ ಇರಲಿಲ್ಲ ಇಷ್ಟೊತ್ತು ತನಕ, ಇಲ್ಲೇ ಇದ್ಲಂತೆ. ಇಲ್ಲೇ ಇದ್ಬಿಟ್ಟು ಹೊಸ್ಲಿಗೆ ದೀಪ ಎಲ್ಲ ಹಚ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಹೋದ್ಲಂತೆ. ಅದಾದಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಬಿಟ್ಟು, ಅವಳು ನನ್ನ ತಂಗಿನ, ನೀನು ಊಟ ಮಾಡ್ಕೊಂಡು ಹೊರಡವ, ನಾನು ಇವಾಗಷ್ಟೇ ಊಟ ಮಾಡ್ಕೊಬಂದೆ, ಇವಾಗ ದೇವಸ್ಥಾನದ ಹತ್ರ ಹೋಗಬೇಕು, ಈಗ ಮತ್ತೆ ಮನೆಗೆ ಹೋಗ್ಬಿಟ್ಟು ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದು ಬರುವಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ನಾನು ಹೊರಟೆ.
ನಾನು ಹೋದಾಗಿಂದ ಒಂದಿಬ್ರು ಬಂದಿದ್ದಾರೆ ಊಟಕ್ಕೆ.
ಹ್ಞೂ ಹ್ಞೂ ಅಷ್ಟೇಯಾ? ಎರಡು ಕೈನೂ ಎತ್ಬಿಟ್ಟು ಹಾಯ್ ಹಾಯ್.
ಬಾಡಿಗೆ ಹುಡುಗಿ ಮನೆ ಒಳಗೆ ಬರಕ್ ಮುಂಚೆ ಹಾಯ್ ಅಂತ
ಸರಿ ಆಯ್ತು, ನೀವು ಮಾಡ್ಕೊ ಬನ್ನಿ, ನಾನು ಹೊರಡ್ತೀನಿ. ನಾನು ಮನೆಗೆ ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು. ಬೇಡ ಕಣೋ. ಈಗ
ಊಟ ಮಾಡ್ಕೊಂಡು ಹೋಗಿ.
ಈಗ
ನಾನು ಅವತ್ತು ಬಂದ್ಬಿಟ್ಟು ಊಟ ಮಾಡ್ದೆ ತಾನೆ.
ಈಗ ಬರುವಾಗ ತಿನ್ಕ ಬಂದೆ ಕಣೋ.
ಅದ್ ನಂಗೆ ಅದೆಲ್ಲ ಗೊತ್ತಿಲ್ಲ. ಡೌ ಮಾಡ್ತಾಳೆ ಫ್ರೆಂಡ್. ಬಾಯ್ನ ಪುಳಿಯೋಗರೆ ತಿನ್ಕೊಂಬರೀ.
ನೋಡಿ ಫ್ರೆಂಡ್ಸ್, ನನ್ನ ವೆರೈಟೀಸ್ ಫುಡ್ ಮಾಡ್ಬಿಟ್ಟು ಪುಳಿಯೋಗರೆ ತಿನ್ಬಾ, ಪುಳಿಯೋಗರೆ
ಅಯ್ಯೋ, ಮನೇಲಿ ಮಾಡಿರೋ ತಂಗ್ಳೂರ್ನಾಳೆ ತಿನ್ಬಾರ್ದಂತ ಹಾಕ್ತಾ ಇರೋದು.
ಪುಳಿಯೋಗರೆ ತಿನ್ಬಾ, ಪುಳಿಯೋಗರೆ ತಿನ್ಬಾ ಅಂತವಳೆ. ಸರಿ, ಬಾಯ್. ಹಾಗೆ ನಾನು ಆಗಷ್ಟೇ ಅಮ್ಮ ನಾನು ಮನೆಯಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಬಂದಿದ್ದ ಕಾರಣ ಏನು ಬೇಡ ಅಂತಂದರೂ ಕೇಳಲಿಲ್ಲ. ಲಕ್ಷ್ಮಿ ಅಕ್ಕ ಅಂದರೆ ನಮ್ಮ ಅಕ್ಕನ ವಾರ್ಗಿತಿ, ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಪ್ರೀತಿ ವಿಶ್ವಾಸದಿಂದ ತಂಗಿ ರೀತಿಯಲ್ಲೇ ಮಾತಾಡಿಸ್ತಾರೆ, ನೋಡ್ಕೋತಾರೆ. ಸ್ವಲ್ಪ ಪಾಯಸನಾದರೂ ಕುಡ್ಕೊಂಡು ಹೋಗು ಅಂತ ಹೇಳಿದ್ರು, ಸರಿ ಕೊಡಿ, ಬೇಜಾರು ಮಾಡ್ಕೊಬೇಡಿ ಅಂದ್ಬಿಟ್ಟು ಪಾಯಸ ಕುಡ್ಕೊಂಡು, ಹಾಗೆ ಇವಾಗ ನಾನು ಮನೆಗೆ ಹೋಗಿ ಮನೆಯಲ್ಲಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಮತ್ತೆ ನಮ್ಮ ಮನೆ ದೇವ್ರ ದೇವಸ್ಥಾನದ ಹತ್ರ ಬಂದೆ. ಇಲ್ಲಿ ಬಂದರೆ ಇವಾಗ ಇನ್ನೂ ಅಡುಗೆ ಕೆಲಸ ಎಲ್ಲ ಮುಗ್ದಿರಲಿಲ್ಲ. ಇವತ್ತು ಕೂಡ ಎಲ್ಲ, ಇವತ್ತು ಅಂದರೆ ವಾರ ವಾರ ಕಾರ್ತಿಕ ವಾರದಲ್ಲಿ ಪ್ರತಿ ವಾರನೂ ಕೂಡ ವಾರ ವಾರನೂ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಈ ಕಡೆ ಕಾರ್ತಿಕ ದಿನ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡಿಸ್ಬೇಕಾಗಿರುತ್ತೆ. ಇವತ್ತು ಬಂದು ವೆಜಿಟೇಬಲ್ ಬಾತು ಮತ್ತು ಕೇಸರಿ ಬಾತು ಮತ್ತು ರಸಾಯನ, ಅದ್ರ ಜೊತೆಗೆ ತುಂಬ ಜನ ಪೂಜೆಗೆ ಕೊಡೋರು ಕೂಡ ಪ್ರಸಾದನ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬರ್ತಾನೇ ಇದ್ದರು. ದೇವರ ಅಲಂಕಾರನೂ ಕೂಡ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು. ಹೂವಿನಿಂದನೇ ತುಂಬಿಸ್ಬಿಟ್ಟಿದ್ರು ಅಂತ ಹೇಳ್ಬೋದು. ಕಡೆ ಕಾರ್ತಿಕೆ ಆಗಿರೋದ್ರಿಂದ ಭಕ್ತಾದಿಗಳಂತೂ ಕೇಳೋದೇ ಬೇಡ, ಅಷ್ಟು ರಶ್ ಇತ್ತು, ಅಷ್ಟು ಜಿಗಿ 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 ಅಂತ ಇತ್ತು. ನಾವು ಬಂದಾಗ ಅಷ್ಟು ಇರಲಿಲ್ಲ, ಆಗಷ್ಟೇ ಇನ್ನೂ ಅಡುಗೆ ಹೇಳಿದ್ನಲ್ಲ, ಅಡುಗೆ ಕೆಲಸ ಎಲ್ಲ ಮುಗ್ದಿರಲಿಲ್ಲ ಅಂತ. ಹಂಗಾಗಿ ಅಷ್ಟು ರಶ್ ಏನಿರಲಿಲ್ಲ. ಆವಾಗ ಚೆನ್ನಾಗಿ ವೀಡಿಯೋ ಮಾಡ್ಕೊಬಿಡಪ್ಪ ಅಂತ ನನ್ನ ಮಗಂಗೆ ಹೇಳಿದೆ. ತುಂಬ ಚೆನ್ನಾಗಿ ವೀಡಿಯೋನ ಮಾಡ್ಕೊಂಡ. ಇಲ್ಲಿ ದೊಡ್ಡಮ್ಮ ತಾಯಿ ಹತ್ರ ಬಂದರೆ ದೊಡ್ಡಮ್ಮ ತಾಯಿ ಅಂತೂ ಎದ್ದು ಬರೋ ಥರ ಕಾಣಿಸ್ತಾ ಇತ್ತು. ಇಬ್ಬರು ಸೀರೆ ಕೊಟ್ಟಿದ್ರಂತೆ ಇವತ್ತು, ಸೀರೆ ಉಡ್ಸಿ ಮಡ್ಲು ತುಂಬೋದಕ್ಕೆ ಅಂತ ಹೇಳಿ. ಆ ಇಬ್ಬರು ಸೀರೆನೂ ಕೂಡ ಉಡಿಸಿ ಹೂವಿನಿಂದ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಹೊರಗಡೆ ಬಂದರೆ ಈಗಷ್ಟೇ ಬರ್ತಾನೆ ಇದ್ದರು. ನಾವು ಒಂದು ಸ್ವಲ್ಪ ಅಡುಗೆ ಕಡೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋದರೆ ಅಲ್ಲಿ ಇನ್ನೂ ಅಡುಗೆ ಕೆಲಸ ಎಲ್ಲ ನಡೀತಾನೆ ಇತ್ತು. ಹಾಗೆ ದೀಪ ಹಚ್ಚೋರೆಲ್ಲ ಇವತ್ತು ತುಂಬ ದೀಪಾರಾಧನೆ ಇರುತ್ತೆ. ಕಡೆ ಕಾರ್ತಿಕೆ ಆಗಿರೋದ್ರಿಂದ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅದದೇ ಅದದೇ ರಿಪಿಟೇಷನ್ ಮಾಡ್ತಾ ಇದ್ದಾಳೆ ಅಂತ ಬೇಜಾರು ಮಾಡ್ಕೋಬೇಡಿ. ಕಡೆ ಕಡೆ ಕಾರ್ತಿಕೆ ಆಗಿರೋದ್ರಿಂದ ಜಾಸ್ತಿ ಅಂದರೆ ಜಾಸ್ತಿನೇ ಜನ ಇದ್ದರು. ತೋರಿಸ್ತೀನಿ ನಿಮಗೆ, ನೋಡ್ತಿರಲ್ಲ. ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಬಂದು ಪೂಜೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ರು. ದೀಪಗಳೆಲ್ಲ ತಂದು ದೀಪ ಎಲ್ಲ ಹಚ್ಚುತ್ತಿದ್ರು ಅವ್ರ ಮನೆಯಿಂದ ತಂದು. ದೇವ್ರಿಗೂ ಕೂಡ ಅಷ್ಟೇ, ಹೊರಗಡೆಯಿಂದ ದೇವಸ್ಥಾನನ ಒಳಗಡೆಯಿಂದ ಎಲ್ಲ ಹೂವಿನಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಪ್ರತಿ ವಾರ ದೇವ್ರಿಗೆ ಇಬ್ಬಿಬ್ಬರು ಮೂರು ಮೂರು ಜನ ಸೀರೆನ ಉಡಿಸ್ತಾ ಇದ್ರು. ಅದನ್ನೆಲ್ಲ ಹಂಗೆ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಇವಾಗ ಜಾಸ್ತಿ ಜನ ಬರ್ತಾರಲ್ಲ, ತೊಗೊಳ್ಳೋರು ಯಾರಾದರೂ ಇದ್ದರೆ ತೊಗೊಳ್ಳಿ ಅಂತ ಹೇಳಿ ಅದನ್ನು ಕೂಡ ಹರಾಜಿಗೆ ಇಟ್ಟಿದ್ರು ಸೀರೆಗಳನ್ನ. ಅದಾದಮೇಲೆ ಇಲ್ಲಿ ಅಡುಗೆ ಕಡೆ ಬರೋಣ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದರೆ ಅಡುಗೆಗೆಲ್ಲ ಸಿದ್ಧ ಮಾಡ್ಕೋತಾಯಿದ್ರು. ಇಲ್ಲಿ ಬಂದು ಕೇಸರಿ ಭಾತ್ಗೆ ರೆಡಿ ಮಾಡ್ಕೋತಾ ಇದ್ದಾರೆ. ರವೆ ಎಲ್ಲ ಹುರಿದು ಅದ್ರ ಪಕ್ಕದಲ್ಲೇ ಅದಕ್ಕೆ ಬೇಕಾಗಿರೋದು ಅಂದರೆ ರವೆ ಹುರಿದ ತಕ್ಷಣ ಹಾಕೋದಕ್ಕೆ ಅಂತ ಸಕ್ಕರೆ ಪಾಕ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದಾರೆ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಬಾತ್ನ ಮಾಡ್ತಾ ಇದ್ದಾರೆ, ವೆಜಿಟೇಬಲ್ ಬಾತ್ನ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಘಮ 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 ಅಂತ ಇತ್ತು. ಹೊಟ್ಟೆ ತುಂಬಿದರೂ ಕೂಡ ಅಷ್ಟು ಚೆಂದ ಫ್ಲೇವರ್ ಬರ್ತಾಯಿತ್ತು. ತುಂಬ ಚೆನ್ನಾಗಿ ಅಂದರೆ ಬಾತು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿ ಒಲೆನೇ ಹಾಕ್ಕೊಂಡು ಇಟ್ಕೊಂಡು ಮಾಡ್ತಾ ಇರುವಂಥದ್ದು. ಅದಾದಮೇಲೆ ದೇವಸ್ಥಾನದೊಳಗಡೆನೆ ರಸಾಯನ ಕೂಡ ಮಾಡಿ ಇಟ್ಟಿದ್ರು. ರಸಾಯನ ಅಂದರೆ ಗೊತ್ತೇ ಇದೆಯಲ್ಲ, ಬಾಳೆಹಣ್ಣು, ಕಾಯಿ, ಇದನ್ನೆಲ್ಲ ಅವಲಕ್ಕಿ ಎಲ್ಲ ಹಾಕಿ ಮಾಡೋದು, ಅದನ್ನು ಕೂಡ ರೆಡಿ ಮಾಡ್ಕೋತಾಯಿದ್ರು. ಇವಾಗ ಇನ್ನೇನು ಆಲ್ಮೋಸ್ಟು ಡನ್ ಅಂತಲೇ ಹೇಳ್ಬೋದು. ಕೇಸರಿ ಬಾತು, ಬಾತು ಎಲ್ಲ ಕೂಡ ರೆಡಿ ಆಯಿತು. ಈ ಪೂಜೆಗೂ ಕೂಡ ತುಂಬ ಅಂದರೆ ತುಂಬ ಜನ ಬಂದರು. ಇವಾಗ ಏನೇ ಇದ್ದರೂ ಪೂಜೆನ ಶುರು ಮಾಡಬೇಕು ಅಷ್ಟೇ. ಪೂಜೆ ಶುರು ಆದಮೇಲೆ ಎಲ್ರಿಗೂ ಪ್ರಸಾದ ವಿತರಣೆ ಮಾಡಬೇಕು. ಟೈಮ್ ಆಗೇ ಹೋಯ್ತು, ನೋಡ್ತಿದ್ದಂಗೆ 7, 7:30 ಈ ಥರ ಆಗೋಯ್ತು. ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ದೀಪನೂ ಕೂಡ ಹಚ್ಚಿ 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 ಇಡೋದಕ್ಕೆ ಶುರು ಮಾಡಿದ್ರು. ತುಂಬೋಯ್ತು ದೀಪಗಳು ಅಂತಲೇ ಹೇಳ್ಬೋದು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹಚ್ಚೋರು 9 ಹಚ್ತಾರೆ, 12 ಹಚ್ಚುತ್ತಾರೆ, ಮತ್ತು 21 ಹಚ್ಚುತ್ತಾರೆ, ಈ ಥರ ಹಚ್ಚುತ್ತಾರಲ್ವ. ಹಚ್ಚೋರೆಲ್ಲರೂ ಬಂದು ಬಂದು ದೀಪ ಹಚ್ಚುತ್ತಾಯಿದ್ರು.
ಅದು ಜನರಮ್ಮ ಸಿದ್ದಪ್ಪಾಜಿ
<laughs> ನೋಡ್ತಾ ಇರ್ಬೋದು, ನೋಡ್ತಾ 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 ನೋಡ್ತಾನೆ ಎಷ್ಟು ಜನ, ಎಷ್ಟು ರಶ್ ಆಗಿಬಿಟ್ರು ಅಂತ ಅಂದರೆ, ಹಾಗೆ ಒಳ್ಳೆ ಒಂದು ಜಾತ್ರೆ ಜಾತ್ರೆ ಕಳೆ ಬಂತು, ಜಾತ್ರೆನ ನೋಡ್ತಾ ಇದ್ದೀವಿ ಅಂತ ಅನ್ನಿಸ್ವಂಗೆ ಆಗ್ಬಿಡ್ತು. ಹೂವಿನ ಅಲಂಕಾರ, ಅದ್ರ ಜೊತೆಗೆ ದೀಪಗಳ ಅಲಂಕಾರ, ದೀಪಗಳನ್ನ ನೋಡ್ತಾ ಇರ್ಬೋದು. ಆ ಕಿಟಕಿ ಸುತ್ತ ಇಟ್ಟಿರೋದಕ್ಕೂ ಅದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಇನ್ನೂ ಜಾಸ್ತಿ ಜಾಸ್ತಿ ದೀಪನೇ ಇಡ್ತಾ ಇದ್ವಿ. ಇನ್ನೂ ಎಕ್ಸ್ಟ್ರಾ ಪ್ರತಿ ವಾರ ಇಟ್ಟಿರ್ತಾರಲ್ಲ, ಅದನ್ನೆಲ್ಲ ಕೂಡ ತೊಳೆದ್ಬಿಟ್ಟು ಇಡ್ತಾ ಇದ್ವಿ. ಆದರೆ ಈ ಸಾರಿ ಬೇಡ ಅಂತ ಹೇಳಿದ್ರು. ಸುಮ್ಮನೆ ಜಾಸ್ತಿ ತುಂಬ ರಶ್ ಆಗ್ತಾರೆ ಅಲ್ವಾ, ಅವ್ರಿಗೆ ಓಡಾಡೋದಕ್ಕೆಲ್ಲ ಹಿಂಸೆ ಆಗುತ್ತೆ. ಕಾಲು ಗೀಲಲ್ಲಿ ತುಳ್ದು ಬಿಡ್ತಾರೆ, ಮಕ್ಕಳು ಎಲ್ಲ ಬಂದು ಆಟ ಆಡ್ತಾ ಇರ್ತವೆ, ಏನಾದರೂ ಅನಾಹುತ ಆದರೆ ಬೇಡ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಬೇಡ ಅಂತ ಹೇಳಿ ಸುಮ್ಮನಾದ್ವಿ. ಅದಾದಮೇಲೆ ಈಗ ಒಳಗಡೆ ಎಲ್ಲ ಪೂಜೆ ಎಲ್ಲ ಮುಗೀತು. ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಮಂಗಳಾರತಿ, ತೀರ್ಥ ಪ್ರಸಾದ ಎಲ್ಲನೂ ತೊಗೊಂಡು ಹೊರಗಡೆ ಬಂದು ಇವಾಗ ಊಟಕ್ಕೆ ಅಂದರೆ ಪ್ರಸಾದಕ್ಕೆ ಕ್ಯೂ ನಿಂತಿರುವಂಥದ್ದು. ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಬಂದು ಹೊರಗಡೆ ಅಲ್ಲಿಂದ ಕ್ಯೂ ನಿಲ್ಲಿಸಿರುವಂಥದ್ದು. ನೂಕಾಟ ಒಂದೇ ಕಡೆ ಆಗ್ಬಿಟ್ರೆ ನೂಕಾಟ ಬೇಡ ಅಂತ ಹೇಳಿ.
ಬಂದೆ ಇರು ಗುರು.
ಅದು ಆಗೋ ತನಕ ನಾನು ಒಂದು ಕಡೆ ಕೂತಿದ್ದೆ. ಆ ಕ್ಯೂವಲ್ಲಿ ಇನ್ನು ನೂಕು ನುಗ್ಲಾಡ್ತಲ್ಲಿ ಹೋಗೋಕ್ಕಾಗಲ್ಲ. ಇನ್ನು ಮಧ್ಯದಲ್ಲೆಲ್ಲ ಹೋದರೆ ನಿಜವಾಗ್ಲೂ ಹಸ್ಬೆಂಡ್ ಕೊಡಲ್ಲ, ಬೈತಾರೆ, ಎಲ್ಲರೂ ಹೆಂಗೆ ಬರ್ತಾರೆ ಹಂಗೆ ಬರೋಗು ಹೋಗಿ ಸುಮ್ಮನೆ ಅಂತ. ಅದಕ್ಕೆ ಸುಮ್ಮನೆ ಕೂತಿದ್ದೆ. ಎಲ್ಲರೂ ಕಡಿಮೆ ಆದಮೇಲೆ ಹೋಗಿ ನಾನು ಕೂಡ ಇಸ್ಕೊಬಂದು ಊಟನ ಮಾಡಿಕೊಂಡು ಇವಾಗ ಎಲ್ಲರೂ ಕೂಡ ಹೋದರು. ದೇವಸ್ಥಾನ ಪೂರ್ತಿ ಖಾಲಿ ಅಂತಲೇ ಹೇಳ್ಬೋದು. ಇನ್ನು ಹಸ್ಬೆಂಡ್ ಬರೋದು ಲೇಟ್ ಆಗುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಬರಬೇಕಲ್ವ. ಹಾಗೆ ಅಣ್ಣ ಕೂಡ ಸಿಕ್ಕಿದ್ರು, ರಾಜೇಶ್ ಅಣ್ಣ, ಅವ್ರ ಜೊತೆನೂ ಸ್ವಲ್ಪ ಮಾತಾಡಿಕೊಂಡು ಒಳಗಡೆ ಇನ್ನೊಂದು ರೌಂಡ್ ತೋರಿಸ್ಕೊಂಡು ಇವಾಗ ಮನೆಗೆ ಹೋಗ್ಬೇಕಷ್ಟೇ ಫ್ರೆಂಡ್ಸ್. ಬೆಳಗ್ಗೆಯಿಂದ 2:30 ಎದ್ದಿರೋದು, 2:30ಯಿಂದ ರಾತ್ರಿ 8:30 ತನಕ ನನ್ನ ಒಂದು ದಿನದ ರೊಟೀನ್ ಹೆಂಗಿತ್ತು ಅಂತ ನೋಡಿದ್ದೀರ. ನನಗಂತೂ ಸಾಕು ಸಾಕಾಗೋಗೈತೆ. ಈಗ ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕು ಅನ್ನೋಂಗೆ ಆಗ್ಬಿಟ್ಟೈತೆ. ಲೈಟಾಗಿ ತಲೆ ಕೂಡ ನೋವು ಬರ್ತಾ ಇದೆ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಂಡ್ ಮಾಡಿಬಿಟ್ಟು ಮನೆಗೆ ಹೋಗಿ ತಾಚಿ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿ ಎದ್ದರೆ ಸ್ವಲ್ಪ ಫ್ರೆಶ್ ಅಪ್ ಆಗುತ್ತೆ. ಇಷ್ಟು ಇವತ್ತಿನ ಒಂದು ನಮ್ಮ ದಿನಚರಿ ಹೆಂಗಿತ್ತು, ಕಡೆ ಕಾರ್ತಿಕೆ ಸೋಮವಾರ ಎಷ್ಟು ಚೆನ್ನಾಗಿತ್ತು, ಎಷ್ಟು ಸುಂದರ, ಅಷ್ಟು ಟಯರ್ಡ್ ಆದರೂ ಕೂಡ ಏನೋ ಖುಷಿ ಆಯಿತು, ಸಮಾಧಾನ ಅನ್ನಿಸ್ತು, ತೃಪ್ತಿ ಅನ್ನಿಸ್ತು. ಎಲ್ಲ ಕಡೆ ದೇವ್ರ ದರ್ಶನ, ಪೂಜೆ ಎಲ್ಲ, ಮತ್ತು ಎಲ್ಲರ ಜೊತೆ ಸಿಕ್ಕಿದ್ದು, ಅಕ್ಕ, ತಂಗಿ, ಮಗಳು, ಇಲ್ಲಿ ದೇವಸ್ಥಾನದ ಹತ್ರ ಬಂದರೆ ಪರಿಚಯದವರು, ಅಕ್ಕಪಕ್ಕದ ಮನೆಯವರು, ಮತ್ತು ನಮ್ಮ ನಾದಿನಿ ಮನೆಗೆ ಹೋದರೆ ನಮ್ಮ ನಾದಿನಿ ಮನೆಯವರು, ಎಲ್ಲರ ಜೊತೆನೂ ಒಂದೇ ದಿನದಲ್ಲಿ ಹಾಗೆ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿದ್ದು ಎಲ್ಲವೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇವತ್ತೊಂದು ದಿನ ಪೂರ್ತಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಖುಷಿಯಾಗಿತ್ತು, ಯಾವುದೇ ಥರದ ಬೇಜಾರಿರಲಿಲ್ಲ.
ಅದೇ ಒಂದು ಖುಷಿ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಒಂದು ಹಂಬಲ್ ಹಂಬಲ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ಪ್ಲೀಸ್ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ವಿಡಿಯೋ ಹೆಂಗಿತ್ತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye.